ಇಲ್ಲಿ ನೋಡಿ, ರಾಗಿ ರೈಸಲ್ಲಿ ಮೊಸರನ್ನ ಮಾಡಿದ್ದೆ ರಾತ್ರಿ. ಹೇಳೋಕ್ಕೆ ಆಗಲ್ಲ, ಅಷ್ಟು ರುಚಿಯಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಯಾರನ್ನ ವೆಯ್ಟ್ ಲಾಸ್ ಮಾಡೋರು, ಡಯಾಬಿಟಿಸ್ ಇರೋರು ಬೇಕು ಅಂದರೆ ತರಿಸ್ಕೊಳ್ಳಿ. ಎಲ್ರಿಗೂ ಆರೋಗ್ಯ ಇದು. ನಾವು ಕೂಡ ತಿನ್ಬೋದು. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡೋವರೆಗೂ ನಿಮ್ಗೆ ಹೇಳಲ್ಲ, ನಾನೆಲ್ಲ ನೋಡಿನೇ ನಿಮ್ಗೆ ಹೇಳ್ತಾಯಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ರಾಗಿ ಅನ್ನ ಕೂಡ ಮಾಡ್ಕೋತೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ಅನ್ನ ಮಾಡೋದು ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ದೀನಿ. ಅದಕ್ಕೋಸ್ಕರ ನೋಡಿ, ಇವಾಗ ರಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ನಾನೊಂದು ಸಣ್ಣ ಲೋಟ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೂರು ಕಾಲು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅನ್ನಕ್ಕಾದರೆ ಎರಡು ಮುಕ್ಕಾಲಾದರೆ ಸಾಕು. ಈ ಥರ ನೋಡಿ, ಕುದಿಯೋವಾಗ ಮುಚ್ಚಳ ಮುಚ್ಚಿಡಬೇಕು. ಮೊದಲೇ ಮುಚ್ಚಿಟ್ರೆ ತಣ್ಣೀರಿರುತ್ತಲ್ಲ, ಕೆಳಗೆ ಕೂತ್ಕೊಂಡ್ಬಿಟ್ಟು ಸೀದೋದಂಗೆ ಆಗುತ್ತೆ. ಎರಡು ವಿಸಿಲ್ ಹಾಕ್ಸ್ಕೊಳ್ಳಿ ಸಾಕು. ಇಲ್ಲಿ ನೋಡಿ, ತುಪ್ಪ ಹಾಕ್ಕೋಬೇಕು ಮೊಸರನ್ನಕ್ಕೆ. ಸಾಸಿವೆ, ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಒಣಮೆಣ್ಸಿನ್ಕಾಯಿ, ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೇಕು. ಎಲ್ಲ ಕಟ್ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ಕೊಂಡು, ನಾನು ಸಾಂಬಾರು ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಸಾಂಬಾರು ಈರುಳ್ಳಿ ಹಾಕಿದ್ದೀನಿ, ಇಲ್ಲಾಂದರೆ ನಾರ್ಮಲಾಗೂ ಹಾಕ್ಕೊಳ್ಳಿ ಮಾಮೂಲಿ ಈರುಳ್ಳಿ. ಬೆಂಡೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಮೊಸರನ್ನ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಸಣ್ಣಗೆ ಕಚ್ಚಿಬಿಟ್ಟು ತೊಳೆದು ಒರೆಸ್ಬಿಟ್ಟು ತುಂಬ ಸಣ್ಣಗೆ ಕಚ್ಚಿದ್ದೀನಿ ರೌಂಡ್ ರೌಂಡ್ಗೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇದು ಫುಲ್ ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಡಿ, ಒಂದು ಎಂಬತ್ತು ಪರ್ಸೆಂಟ್ ಫ್ರೈ ಆದರೆ ಸಾಕು ನೋಡಿ. ಸ್ವಲ್ಪ ಕಚ್ಚಂತ ಸಿಗಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇವಾಗ ಸಣ್ಣಗೆ ಹಚ್ಚಿದ ಶುಂಠಿ ಸ್ವಲ್ಪ ಹಾಕ್ಕೋಬೇಕು. ಸ್ಟವ್ ಆರಿಸ್ಬಿಟ್ಟು ಹಾಕ್ಕೊಳ್ಳಿ ಶುಂಠಿ. ಅದು ಫ್ರೈ ಆಗೋಕ್ಕಿಂತ ಹಸಿ ಹಸಿ ಸ್ಮೆಲ್ಲೇ ಚೆನ್ನಾಗಿರುತ್ತೆ. ಕರಿಬೇವು ಹಾಕ್ಕೊಂಡೆ, ಫಸ್ಟ್ ಮರ್ತೋದೆ, ಅದಕ್ಕೆ ಲಾಸ್ಟಲ್ಲಿ ಹಾಕಿದೆ ಕರಿಬೇವು. ನೋಡಿ, ಇನ್ನು ಅನ್ನ ಸ್ವಲ್ಪ ಸ್ಟೀಮ್ ಇದೆ, ಅದಕ್ಕೋಸ್ಕರ ತಟ್ಟೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಒಗ್ಗರಣೆ ಆಯ್ತಲ್ವ, ಅಷ್ಟರೊಳಗೆ ಸ್ಟೀಮು ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಎರಡು ವಿಸಿಲ್, ಒಂದು ಅವರ್ ನೆನೆಸ್ಕೋಬೇಕು ರಾಗಿನ. ಹಂಗೆ ಮಾಡಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ನೆನೆಸ್ಕೊಂಡು ಮಾಡಿ ಸಾಫ್ಟಾಗಿ ಬರುತ್ತೆ. ಅನ್ನಕ್ಕಾದರೂ ಸರಿ, ಮೊಸರನ್ನಕ್ಕಾದರೂ ಸರಿ, ಎಲ್ಲ ಮಾಡ್ಕೋಬೋದು. ಇಲ್ಲ ಹಾಲು ಹಾಕ್ತಾಯಿದ್ದೀನಿ, ಗಟ್ಟಿ ಹಾಲು ಸ್ವಲ್ಪ. ಇವಾಗ ಮೊಸರು ಹಾಕ್ತೀನಿ. ಹಾಲು ಕ್ರೀಮ್ ಕ್ರೀಮ್ ಥರ ಸಿಗುತ್ತೆ. ಮೊಸರು ಅಷ್ಟೇ, ಫ್ರೆಶ್ ಮೊಸರು ಘಮ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇವಾಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟೆ ನಾನು, ಇಲ್ಲಿ ಹಾಕೋದು ಮರೆತೆ, ಆಮೇಲೆ ತಟ್ಟೆಗೆ ಹಾಕಿದ್ದೀನಿ. ರಾತ್ರಿ ಕರೆಂಟ್ ಹೋಯ್ತು. ನಾನು ರಾತ್ರಿ ಹೊತ್ತು ಏನು ಮಾಡೋಕ್ಕೋದ್ರೂ ಕರೆಂಟ್ ಹೋಗಿಬಿಡುತ್ತೆ, ಹತ್ತೇ ನಿಮಿಷ ಬಂದುಬಿಡುತ್ತೆ. ಆದರೆ ಅಷ್ಟರೊಳಗೆ ನಾನು ಮಾಡಿಬಿಡ್ತೀನಿ, ಇದಾಗುತ್ತೆ. ತಟ್ಟೆ ರೆಡಿ ಮಾಡಿದ್ದೀವಲ್ವ, ಈ ಮೊಸರನ್ನ ಇದಕ್ಕೆ ಹಾಕ್ಕೊಳ್ಳೋದು.
ಉಪ್ಪು ಹಾಕಿದ್ದೀನಿ ನಾನು. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳಿ. ಅಲ್ಲೇ ಇದೆ, ನೋಡಿರಲ್ಲ. ಒಂದೊಂದು ಸತ್ಯ ಎಲ್ಲರಿಗೂ ಆಗುತ್ತಲ್ವ ಆ ಥರ? ಕಾಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ದಾಳಿಂಬೆ ಬೀಜ ಬಿಡಿಸಿಟ್ಟಿದ್ದೀನಿ, ಅದನ್ನೂ ಹಾಕ್ಕೋತೀನಿ. ನೀವು ಬೇಕಾದರೆ ಗೋಡಂಬಿ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ನನಗೆ ಅದು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಹಾಕಿಲ್ಲ. ಮನೇಲಿದ್ದರೂ ಹಾಕಲ್ಲ ನಾನು. ಫ್ರೈ ಮಾಡಿಡ್ತೀನಿ, ಬೇಕಾದವ್ರು ಹಾಕ್ಕೋತಾರೆ. ಇವಾಗಂತೂ ನನಗೆ ಮಾಡ್ಕೊಂಡಿರೋದು, ನಾನು ಹಾಕಿಲ್ಲ. ಎತ್ಕೊಂಡು ಸ್ಪೂನಲ್ಲಿ ಹಿಂಗೆ ಬಾಯಿಗಿಡಿ, ಆ ದಾಳಿಂಬೆ ಬೀಜ, ಆ ಬೆಂಡೆಕಾಯಿ ಒಂದೊಂದು ತುತ್ತಿಗೆ ಐದಾರು ಪೀಸ್ ಬರುತ್ತೆ. ಸಣ್ಣ ಕಚ್ಚಿದ್ದೀವಲ್ವ, ತುಂಬ ರುಚಿ ಕೊಡುತ್ತೆ. ರಾಗಿ ಬೇಕಾದರೆ ನಂಬರ್ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಲಿಂಕು ಮೈನ್ ಹೆಡ್ಡಿಂಗಲ್ಲಿ ಕೊಡ್ತೀನಿ, ತಗೊಳ್ಳಿ.